ಏ ಯಾರೇ ನೀವು? ಹಾಂ,
ಮೊನ್ನೆ ಫೋನ್ ಮಾಡಿದಲ್ಲ ಮಾರ್ರೆ, ನಿಮಗೆ ಗೊತ್ತಿಲ್ವಾ? 11:30 ಬನ್ನಿ ಅಂತೆಲ್ಲ ಹೇಳಿದ್ರಲ್ಲ.
ಯಾವ 11:30ಗೆ? ಎಷ್ಟು ಟೈಮೀಗ?
ಈಗ ಎಷ್ಟೊಂದು 10:45 ಆಗಿದೆ ಅಷ್ಟೇ.
ಹಾಂ, 11:30 ಬರ್ಬೇಕು ತಾನೆ, 10:45 ಯಾಕೆ ಬರ್ತೀರಾ?
ಅಲ್ಲ ನೀವು ಬಿಡಿ, ನಾನು ತಿಂಡಿ ಎಲ್ಲ ತಿನ್ಕೊಂಡು ಬಂದಿದ್ದೀನಿ ಮಾರ್ರೆ. ನಾನು ನಿಮ್ಮ ಮನೇಲಿ ಅಂತ ತಿಂಡಿ ಮಾಡಲಿಕ್ಕೆ ಬರ್ತೀನಿ ಅಂತ ಹೇಳಿದಲ್ಲ 10:30ಗೆ.
ತಿಂಡಿ ಗಿಂಡಿ ಎಲ್ಲ ಕೊಡಲ್ಲ ರೀ.
ಹಾಂ,
ಆಮೇಲೆ ಲೇಟ್ ಆಗ್ಬಿಟ್ರೆ ಮತ್ತು ಇದಾಗ್ಬಿಟ್ರೆ ಮತ್ತು ಊಟ ಟೈಮಿಗೆ ನಾವು ಮತ್ತೆ ಸಾಯ್ಬೇಕಲ್ಲ ಇಲ್ಲಿ.
ಇಲ್ಲ ಅಷ್ಟು ಬೇಗ ಮುಗಿಸ್ತೀವಿ ಗೊತ್ತಲ್ಲ.
ಹಾಂ
ನಿಮ್ಮ ಬಗ್ಗೆ ಗೊತ್ತುಂಟು ನಮಗೆ, ಆ್ಯಕ್ಚುಲಿ ಡೈಲಿ ನೋಡ್ತಾ ಇದ್ದೀವಲ್ಲ.
ಹಾಂ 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 ಹಾಂ
ಹಾಂ, ಅಲ್ಲ ನಾನೊಬ್ಬ ಹತಾಶ ಪ್ರೇಕ್ಷಕ ಅಷ್ಟೇ. ಫಸ್ಟ್ ಆಫ್ ಆಲ್ ಎಂತ ಅಂತ ಹೇಳಿದರೆ ಡೈಲಿ ನಿಮ್ಮ ರಾಮಾಯಣ ನೋಡ್ಬೇಕು ರೀ.
ಹಾಂ
ನಮಗೆ 8:30 ಆದರೆ ಆಯಿತು, ಡೈಲಿ ನಿಮ್ಮ ರಾಮಾಯಣ ನೋಡೋದು ಆ್ಯಕ್ಚುಲಿ.
ಹಾಂ
ಅಲ್ಲಿ ನಿಮ್ಮ ತಂದೆಯವ್ರು ನೋಡಿದ್ರೆ ಅಲ್ಲಿ ಅವರು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ.
ನಾವು ಮೊನ್ನೆ ಅಲ್ಲಿ ಆರ್ಡ್ರ್ ಮಾಡಿದ್ದೆ ಮಾರೆ ಫುಡ್ಡೆಲ್ಲ, 6 ಜನ ಬರ್ತಾರೆ. ನಮಗೆ ಒಂಥರ ನೋಡಲಿಕ್ಕೆ ಬೇಜಾರಾಗಿದೆ ಗೊತ್ತುಂಟ ನಿಮಗೆ.
ಅಯ್ಯೋ, ನಾನೇನು ರೀ ಮಾಡೋಕೆ? ನಾನು ಹೇಳಿದ್ದೆ ಅವ್ರಿಗೆ ಡೆಲಿವರಿ ಬಾಯ್ ಕೆಲಸ ಮಾಡಿ ಅಂತ.
ರೀ ಶ್ರೀನಿವಾಸ್ ಅವ್ರ ಮಗ ನೀವು ತಾನೇ?
ಹಾಂ
ಈಗ ನಾನು ನಿಮ್ಮನ್ನು ಕೇಳಲಿಕ್ಕೆ ಅಂತಲೇ ಇಲ್ಲಿ ಬಂದಿರೋದು ಫಸ್ಟ್ ಆಫ್ ಆಲ್, ಆಯಿತಾ?
ಹಾಂ,
ನೀವು ಒಂದು ಜವಾಬ್ದಾರಿ ತಗೊಂಡು ನಿಮ್ಮ ತಂದೆಯವರಿಗೆ ಅದೆಲ್ಲ ಕೆಲಸ ಮಾಡಬೇಡಿ, ಮನೆ ಬೇರೆ ಕಟ್ಟಿದ್ದೀರ ಮಾರೆ.
ಮಾಡಬೇಡಿ ಅಂತ ಹೇಳಿದ್ರೆ ಕೇಳಬೇಕಲ್ರಿ ಅವರು.
ಹಾಂ
ಬರೀ ಇದೇ ಕತೆ. ಹಾಂ, ಒಂದು ಏನು ಮಾಡಿಲ್ಲ ಇಲ್ಲಿವರೆಗೂ. ಹಾಂ, ಬರೀ ಅದು ಮಾಡ್ತೀನಿ ಇದು ಮಾಡ್ತೀನಿ ಕತೆ. ಹಾಂ, ಹೊಟ್ಟೆಗೆ ಏನು ರೀ ಏನು ಬೇಕು ಮನುಷ್ಯನಿಗೆ? ಎರಡು ಇಡ್ಲಿ ಸಾಂಬಾರು ಒಂದು ವಡೆ ಅಥವಾ ಎರಡು ದೋಸೆ.
ರೀ ನೋಡ್ರಿ
ಪ್ರಾಕ್ಟಿಕಲಾಗಿ ಬದುಕಬೇಕು ರೀ ಮನುಷ್ಯ. ಸುಮ್ಮನೆ ಕತೆ ಹೇಳ್ಕೊಂಡು ಭಾವನೆ ಬದನೆಕಾಯಿ ಯಾವನು ಕೇಳ್ತಾನೆ ರೀ ಅದೆಲ್ಲ?
ಸಂತೋಷ್ ರೇ, ನೀವು ಇಷ್ಟೆಲ್ಲ ಮಾತಾಡೋ ಅಗತ್ಯ ಇಲ್ಲ.
ಹಾಂ,
ಇಷ್ಟು ದೊಡ್ಡವರಾಗಿ ಮಾಡಿದಾರೆ ತಾನೆ ನಿಮ್ಮನ್ನು ಅವರು. ಆ್ಯಕ್ಚುಲಿ ಅದೊಂದು ಕೃತಜ್ಞತೆ ಇರಬೇಕಲ್ವ ನಿಮಗೆ.
ಏನು ಮಾಡಿದ್ದಾರೆ? ಏ ಆಮೇಲೆ ಹುಟ್ಸಿದ ಮೇಲೆ ಬೆಳೆಸಿರ್ಬೇಕು ರೀ. ಹುಟ್ಸಿದ ಮೇಲೆ ಯಾಕೆ ಹುಟ್ಟಿಸ್ತೀರಾ? ಹುಟ್ಸಾದ್ಮೇಲೆ ಮಾಡಲೇಬೇಕು.
ಹುಟ್ಟಿಸಿದಾರೆ, ಬೆಳೆಸಿದಾರೆ, ಈಗ ಮನೆ ಕಟ್ಟೋ ಥರ ಮಾಡಿದ್ದಾರೆ ಆ್ಯಕ್ಚುಲಿ.
ಬೆಳೆಸ ನಾವು ಬೆಳೆದಿರೋದು ರೀ. ನಾನು ಕಷ್ಟಪಟ್ಟು ನೋಡಿ ಮನೆ ಕಟ್ಟಿದ್ದೀನಿ ಅಲ್ವಾ?
ಮನೆ ಕಟ್ಟಿದ್ರಿ, ಬಟ್ ತಂದೆ ತಾಯಿಗೆ ಹೇಳಿದ್ರ ಅದನ್ನು ವಿಷಯನ ನೀವು?
ತಂದೆ ತಾಯಿ ಅವ್ರ ಪಡೆ ಅವ್ರ ಮನೆ ಕಟ್ಸ್ಕೊತೀನಿ ಅಂತ ಹೇಳ್ತೀರಲ್ಲ, ಅವ್ರು ಕಟ್ಸಿನ ಅವ್ರ ಆಸೆ ಇದೆ. ನನ್ನ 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 ಸಂಸಾರ ಇದೆ ರೀ. ನನ್ನ ಹೆಂಡ್ತಿ ಇದೆ, ನನ್ನ ಮಗು ಇದೆ, ನಾನು ನೋಡ್ಕೋಬೇಕು. ಅವನು ನೋಡ್ರಿ, ಮನುಷ್ಯ ಅವ್ರವ್ರಿಗೆ ಅವ್ರವ್ರ ಬದುಕನ್ನು ಅವ್ರವ್ರು ಕಟ್ಕೋಬೇಕು ರೀ. ನಾವೆಲ್ಲ ಯಾರ ಮೇಲೆ ಯಾರು ಡಿಪೆಂಡ್ ಆಗೋಕ್ಕಾಗಲ್ಲ.
ನೋಡಿ ಸಂತೋಷ್ ರೇ, ನಿಮ್ಮದು ವಿಷಯ ಇದು, ನಿಮ್ಮ ಫ್ಯಾಮಿಲಿದು, ನೀವು ಎಂತ ಬೇಕಿದ್ರು ಮಾಡ್ಕೊಳ್ಳಿ.
ಹಾಂ
ಬಟ್ ನಮಗೆ ಎಂತ ಗೊತ್ತಾ, ಡೈಲಿ ನಿಮ್ದು ರಾಮಾಯಣ ನೋಡುವ ಒಂದು ಬಾಧೆ ಅಲ್ವಾ ನಮಗೆ.
ಹಾಂ,
ನಮಗೆ ಎಂತಕ್ಕಿದೆಲ್ಲ? ನೀವು ಒಂದ ಸರಿ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿನ ಇಲ್ಲಿ ಕರ್ಕೊಂಡು ಬಂದು ನೀವು lakshmi nivasa ಅಂತ ಬೋರ್ಡ್ ಹಾಕೊಳ್ಳಿ, ಇಲ್ಲ ನಿಮ್ಮ ತಮ್ಮನ ಮನೆ ಕಳಿಸಿ, ಏನಾದರೂ ಒಂದು ಮಾಡಿ.
ನೋಡ್ರಿ, ಅವರು ಗಾಂಚಲಿ ಬಿಡೋವರೆಗೂ ಇದು ಯಾವುದೂ ವರ್ಕೌಟ್ ಆಗಲ್ಲ. ಅವರು ಮನೆ ಕಟ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ಕೊಂಡು ಬರ್ತಾಯಿರ. ಅವ್ರು ಮನೆ ಕಟ್ಸಲ್ಲ, ಈ ರಾಮಾಯಣ ಮುಗಿಯಲ್ಲ. ನೀವು ನೋಡ್ತಾ ಇರಬೇಕು ಅಷ್ಟೇ.
ಅಲ್ಲ ಮೊದಲಾದರೆ ಈಗ ಅಟ್ಲೀಸ್ಟ್ ಅರ್ಧ ಗಂಟೆ ಆಗಿದೆ, ಪರವಾಗಿಲ್ಲ.
ಹಾಂ
ಮೊದಲಾದರೆ 1 ಗಂಟೆ ನೋಡಬೇಕಿತ್ತು ನಿಮ್ಮ ರಾಮಾಯಣ.
ಹಾಂ,
ಈಗ ನಮಗೆ ಡೈಲಿ ಅದೇ ಟೆನ್ಷನ್ ಆಗ್ತದೆ ಅಂತ ನೀವು ಒಂದು ಸರಿ ಮಾಡ್ಕೊಳ್ಳೋದಿಲ್ಲ, ಇಲ್ಲಿ ನಮಗೂ ಸಹ ಬೇಸರ, ಅದು ಎಂತಕ್ಕೆ ಅಂತ.
ಎಸ್, ಸರಿ ಮಾಡ್ಕೊಳ್ಳಿ, ಅದನ್ನೇ ನಾನು ಹೇಳ್ತಾ ಇರೋದು. ಅವರು ಪಾಠನೇ ಕಲಿಯಲ್ವಲ್ರಿ. ಇನ್ನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಹಾಂ, ಬರೀ ಬದನೆಕಾಯಿ ಭಾವನೆ ಯಾವನಿಗೆ ರೀ ಬೇಕದೆಲ್ಲ? ಅದಕ್ಕೆ ನಾನು ಹೇಳಿ ಕೇಳ್ತಾರೆ ಅವರು. ಹಾಂ
ಅಲ್ಲ ನಿಮಗೂ ಸಹ ಒಬ್ಬ ಮಗ ಇದ್ದಾನೆ ಇವಾಗ ಆ್ಯಕ್ಚುಲಿ.
ಹಾಂ,
ಅವರು ಅದೇ ಥರ ನಿಮ್ಮ ಥರನೇ ಟ್ರೀಟ್ ಮಾಡಿದ್ರೆ, ನಿಮ್ಮ ತಂದೆ ತಾಯಿಗೆ ಟ್ರೀಟ್ ಮಾಡ್ದಂಗೆ ಮಾಡಿದ್ರೆ ಎಂತ ಮಾಡ್ತೀರಿ ನೀವು?
ನಮ್ಗೆ ಹೇಳ್ತಾರೆ ಟ್ರೀಟ್ ಮಾಡೋಕ್ಕಾಗಲ್ಲ ರೀ. ನನ್ನ ಬದುಕು ನಾನು ಕಟ್ಕೊ, ನನ್ನ ಸ್ವಂತ ಮನೆ ನಾನು ಕಟ್ಟಿರೋದು.
ಹಾಂ
ಅವನಿಗೇನು ಬೇಕೋ ಅದು ಮಾಡ್ತೀನಿ. ಗಾಂಚಲಿ ಮಾಡ್ರೆ ಹೋಗಯ್ಯ ಅಂತೀನಿ ಅಷ್ಟೇ.
ಏನಿದೆ?
ಸರ್, ನಿಮ್ಮ ತಂದೆ ತಾಯಿನ ಕರೀಲಿಲ್ಲ ನೀವು ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ.
ಹಾಂ, ಅಲ್ಲ ಕರಿಯೋಕ್ಕೆ ಅವ್ರಿಗೆ ಅವರೇ ಗಾಂಚಲಿ ಮಾಡಿಕೊಂಡು.
ಇನ್ನು ಮುಂದೆ ನೀವು ಸೇರಿಸ್ಕೊಳ್ಳೋದೇ ಇಲ್ವಾ?
ಹಾಂ ನೋಡಿ, ಅಲ್ಲಿ ನಮ್ಮ ತಾಯಿದು ಆಸ್ತಿ ಇದೆ ಅಲ್ಲಿ ಹಳೇದು. ಹಾಂ, ಅದನ್ನು ಏನೋ ಏನೋ ಮಾಡೋಣ, ಮಕ್ಕಳಿಗೆ ಕೊಡೋಣ, ಇದು ಮಾಡೋಣ ಅಂದರೆ ಅವ್ರು ಅವಾಗ ಓಡಿ ಲವ್ ಮಾಡಿ ಅವ್ರು ನಮ್ಮ ತಾಯಿನ ಆರಿಸ್ಕೊಂಡು ಬಂದು ಮದುವೆ ಆದರು.
ಅಲ್ಲ ರೀ, ನಿಮ್ಮ ತಂದೆ
ಹಾಂ,
ಅಲ್ಲ ರೀ, ಅದು ಬಿಡ್ರಿ, ನಿಮ್ಮ ತಂದೆ ತಾಯಿನೇ ಬೇಕಿಲ್ಲ ಅಂದ್ರೆ ಅವ್ರ ಆಸ್ತಿ ವಿಷಯ ಯಾಕ್ರಿ ನಿಮಗೆ?
ಅವ್ರ ಆಸ್ತಿ ಅಂದರೆ ರೀ, ಅವ್ರ ಆಸ್ತಿ ಅಲ್ಲ, ಅವ್ರ ತಾತಂದದು, ನಮ್ಮ ತಾಯಿಯ ತಾತಂದು.
ಹಾಂ,
ಅದು ನಮಗೆ ಬರಬೇಕಲ್ವ, ಅದನ್ನೆಲ್ಲ ಮಾಡ್ಕೋಬೇಕು ಇವ್ರು. ಅದನ್ನು ಕೇಳಿದ್ರೆ ಗಾಂಚಲಿ ಮಾಡಿಕೊಂಡು ನಮಗೆ ಬಂದು ಓಡೋದ್ರು.
ಒಟ್ನಲ್ಲಿ ನೀವು ಬುದ್ಧಿ ಕಲಿಯೋದಿಲ್ಲ ಅಂತ ಆಯಿತು.
ಬುದ್ಧಿ ಕಲಿಯೋದಲ್ಲ, ನಾನು ಕರೆಕ್ಟಾಗಿದ್ದೀನಿ ರೀ, ನಾನು ಕರೆಕ್ಟಾಗಿದ್ದೀನಿ, ನಾನು ಪ್ರಾಕ್ಟಿಕಲ್ಲಾಗಿದ್ದೀನಿ, ಇದು ಜೀವನ ಅಂತ ಅವ್ರು ಅರ್ಥ ಮಾಡ್ಕೋಬೇಕು.
ಇರೋದೇ ಹಿಂಗೆ ನೀವು. ಹಾಂ,
ಅರ್ಥ ಮಾಡ್ಕೊಂಡು ಏನಿದೆ ಅದು ಮಾಡಬೇಕು.
ಅಲ್ಲ, ನಿಮ್ಮ ಹೆಂಡತಿ ಜೊತೆ ಅಷ್ಟು ವರ್ಷದಿಂದ ಇದ್ದೀರಾ, ಅಟ್ಲೀಸ್ಟ್ ಒಂದು ಚೂರಾದರೂ ಅವ್ರ ಬುದ್ಧಿ ಬರಬೇಕಲ್ವ ನಿಮಗೆ?
ಹಾಂ, ಹೆಂಡ್ತಿ ಏನು ರೀ, ಹೆಂಡ್ತಿ ಬುದ್ಧಿ ಅವಳು ಬಿಡಿ, ನಾನು ಕರೆಕ್ಟಾಗಿದ್ದೀನಿ. ಹೆಂಡ್ತಿ ಬುದ್ಧಿ ಹೆಂಡ್ತಿ ಬುದ್ಧಿ ಹೆಂಡ್ತಿ ಬುದ್ಧಿ ಹೆಂಡ್ತಿ ನನ್ನ ಬುದ್ಧಿ ನನಗೆ, ನಾನು ಹಿಂಗಿರೋದಕ್ಕೆ ಮನೆ ಕಟ್ಟಿರೋದು. ಹೆಂಡ್ತಿ ಥರ ಇದ್ದರೆ ಅವಳ ಥರನೇ ಇರಬೇಕಾಗಿತ್ತು. ಅವರಮ್ಮ ನೋಡಿ ಎಲ್ಲ ಇದು ಮಾಡ್ಕೊಂಡು ಅದು ಇದು ಇನ್ನೂ ಹಂಗೆ ಇದ್ದಾರೆ. ನಾನು ಹಿಂಗಿರೋದಕ್ಕೆ ಮನೆ ಕಟ್ಟಿರೋದು, ಹಿಂಗೆ ಇರ್ಬೇಕು ಮನುಷ್ಯ.
ಸಂತೋಷ್ ರೇ, ನೋಡಿ ಇವತ್ತು ನಾನು ಬಂದಿದ್ದೀನಿ, ಬೇರೆ ಇನ್ನೂ ಡೈಲಿ ಬರೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಇದೆಲ್ಲ ಸರಿ ಮಾಡ್ಕೊಳ್ಳದೆ ಇದ್ದರೆ ಸರಿ ಆಗಲಿಕ್ಕಿಲ್ಲ.
ಹಾಂ
ಇದು ಫಸ್ಟು ನಿಮಗೆ ಏನು ಬೇಕಾದ್ರೆ ಫಸ್ಟ್ ನಿಮ್ಮ ತಂದೆ ತಾಯಿಯವ್ರನ್ನ ಇಲ್ಲಿ ಕರ್ಕೊಂಡು ಬನ್ನಿ, ನೀವು lakshmi nivasa ಅಂತ ಇಲ್ಲಿ ಬೋರ್ಡ್ ಹಾಕೊಳ್ಳಿ, ನಿಮ್ಮ ಕತೆ ಮುಗಿಸಿ, ರಾಮಾಯಣ ಮುಗಿಸಿ ನಮ್ಮದು.
ಹಾಂ ಇಲ್ಲ ಇಲ್ಲ, ಲಕ್ಷ್ಮೀ ನಿವಾಸ ಸಂತೋಷ್ ನಿವಾಸ, ಅದು ಸಂತೋಷನ ಮನೆ, ಸಂತೋಷನ ಮನೆ ಅದು ಅಷ್ಟೇ.
ಹ್ಞೂ,
lakshmi nivasa ಅವ್ರು ಕಟ್ತಾರಲ್ಲ, ಅವ್ರು ಕಟ್ಕೋದಾಗ ಮಾಡ್ಕೊಳ್ಳಿ ಬಿಡಿ, ನಾನೇನು ಬೇಡ ಅಂತಿಲ್ವಲ್ಲ.
ಸದ್ಯಕ್ಕೆ ನೀವು ವೀಕ್ಷಕರನ್ನ ಬಿಡುವಾಗ ಕಾಣ್ತಾ ಇಲ್ಲ ಹಾಗಾದರೆ.
ಬಿಡಲ್ಲ ಬಿಡಲ್ಲ, ರಾಮಾಯಣ ಮುಗಿಯೋದಿಲ್ಲ ರೀ. ಅವ್ರ ಮನೆ ಕಟ್ಟಲ್ಲ, ಈ ರಾಮಾಯಣ ಮುಗಿಯಲ್ಲ.
ರೀ, ಒಂದೂವರೆ ವರ್ಷ ಆಯ್ತಲ್ರಿ, ಒಂದೂವರೆ ವರ್ಷ ಆಯ್ತು, ಇನ್ನೆಷ್ಟು ಇನ್ನೂ ಇದು ಮಾಡ್ಬೇಕಂತ ನಿಮಗೆ?
ಇಲ್ಲ, ಒಂದೂವರೆ ವರ್ಷಕ್ಕೆಲ್ಲ ಮನೆ ಕಟ್ಟೋಕ್ಕಾಗಿದ್ದೀನಿ ರೀ ಅವ್ರಿಗೆ.
ಹ್ಞೂ, ಹಾಂ,
ಇಷ್ಟು ವಯಸ್ಸಾಯಿತು. ಹಾಂ, ಇನ್ನೂ ಒಂದು ಸಣ್ಣದಾಗಿ ಒಂದು ಸೈಟ್ ಕೂಡ ಮಾಡಿಲ್ಲ ಅವರು.
ಹೌದು.
ಹಾಂ, ಸೈಟ್ ಮಾಡಿಲ್ಲ, ಇನ್ನು ಮನೆ ಕಟ್ಟಿದ್ರೆ
ಅಲ್ಲ, ನೀವು ಮಗ ಅಲ್ಲ ಮರ, ನೀವು ಹೆಲ್ಪ್ ಮಾಡ್ಬೋದಿತ್ತಲ್ಲ. ನೀವು ಮಗ ಕಟ್ಟಕ್ಕೆ ಮನೆ ಕಟ್ಟಿದ್ದೀರ ನೀವು ಆಗಲೇ ಈಗ.
ನಾನೇನಕ್ಕೆ ಹೆಲ್ಪ್ ಮಾಡಲಿ ರೀ? ನನ್ನ ಬದುಕು ನಾನು ಕಟ್ಕೋತೀನಿ ರೀ, ನಾನೇನಕ್ಕೆ ಹೆಲ್ಪ್ ಮಾಡಲಿ?
ಹ್ಞೂ,
ನಾನೇನು ಅವ್ರ ಬದುಕು ಅವ್ರು ಕಟ್ಕೋಬೇಕು, ನಾನೇನಕ್ಕೆ ಹೆಲ್ಪ್ ಮಾಡಲಿ? ಬಂದಿರ್ತೀರ ಇರಿ, ಕೆಲಸ ಮಾಡಿ. ಎಲ್ಲ ಶೇರಿಂಗಲ್ಲಿ ಇದ್ದಿದ್ದು ನಾವು, ಎಲ್ಲ ಶೇರಿಂಗು.
ಹಾಂ,
ಲಕ್ಷ್ಮೀ ನಿವಾಸದ ಮನೇಲಿ ಶೇರಿಂಗು, ಎಲ್ಲರೂ ಶೇರ್ ಮಾಡ್ಕೊಂಡಿದ್ವಿ ಅಲ್ವಾ?
ಹ್ಞೂ.
ನಾವು ಇರೋದಕ್ಕೆ ದುಡ್ಡು ಕೊಡ್ತಾಯಿದ್ವಿ, ಎಲ್ಲ ಮಾಡ್ಕೊಂಡಿದ್ದೀವಿ. ಏನು ಅವ್ರ ದುಡ್ಡಲ್ಲಿ ಇರಲಿಲ್ಲ.
ಸೊ ಹಾಗಾದರೆ ನೀವು ಎಲ್ಲ ರೀತಿಯಿಂದ ನೀವು ಸರಿ ಇದ್ದೀರಾ ಅಂತ ಅರ್ಥ ಹಾಗಾದರೆ.
ನಾನು ಕರೆಕ್ಟಾಗಿದ್ದೀನಿ, ನಾನು ಪ್ರಾಕ್ಟಿಕಲ್ ಬದುಕಿಗೆ ಹೆಂಗಿದೆ ಹಂಗಿದ್ದೀನಿ ರೀ.
ಹಾಂ, ಅಲ್ಲ, ನಿಮ್ಮ ತಮ್ಮ ಈಗ
ದುಡ್ಡು ಮುಖ್ಯ ರೀ, ದುಡ್ಡು ಇಲ್ಲಾಂದ್ರೆ ಏನಿದೆ ರೀ ಹೇಳ್ರಿ?
ದುಡ್ಡಿನ ವಿಷಯಕ್ಕೆ ಬರ್ತೀನಿ ನಾನು, ಕರೆಕ್ಟು.
ಏನಿದೆ ಹೇಳಿ ನಿಮ್ಗೆ? ಏನು ಸಿಗತ್ತೆ ಹೇಳಿ? ಒಂದು ಅರ್ಧ 10 ರೂಪಾಯಿಗೆ ಅರ್ಧ ಲೀಟ್ರ್ ನೀರಿಗೆ 10 ರೂಪಾಯಿ ಕೊಡ್ಬೇಕು ನೀವು.
ಸೊ ಈಗ ಭಾವನೆಗೆ ಬೆಲೆ ಇಲ್ಲ ಹಾಗಾದರೆ ನಿಮ್ಮ ಲೈಫಲ್ಲಿ.
ಭಾವನೆ ಬೆಲೆ ಇಲ್ಲ ರೀ. ಭಾವನೆ ಇರುತ್ತೆ ಅದ್ರ ಪಾಡಿಗೆ.
ನಿಮ್ಮ ಹೆಂಡತಿ ಮಕ್ಕಳು ಮಗ ಸಹ ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂದ್ರೆ ಓಕೆನಾ?
ಅದು ಒಂಥರ ಊಟ ಆದಮೇಲೆ ಒಂದು ತೃಪ್ತಿ ಥರ ಅಷ್ಟೇ ಭಾವನೆ.
ಹ್ಞೂ.
ಊಟ ಆದಮೇಲೆ ಒಂದು ತೃಪ್ತಿ ಅಷ್ಟೇ. ತೃಪ್ತಿದಾ? ಹಾಂ ಹಾಂ, ಭಾವನೆ ಅಷ್ಟೇ.
ಈಗ ನಿಮ್ಮ ಹೆಂಡತಿ ಮಗ ಸಹ ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂದರೂ ಓಕೆನಾ ನಿಮಗೆ?
ಅದು ಬಿಟ್ಟರೆ ಊಟಕ್ಕೆ ಬೇಕಲ್ಲ ದುಡ್ಡು. ಹಾಂ
ನಿಮ್ಮ ಹೆಂಡತಿ ಮಗ ಸಹ ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂದರೂ ಓಕೆ ನಿಮಗೆ?
ನೋಡ್ರಿ, ಇರಂಗಿದ್ರೆ ಇರ್ತಾರೆ ರೀ, ಇಲ್ಲ ಅಂದರೆ ಹೋಗ್ತಾರೆ. ಈಗ ನನಗೆ ಗೊತ್ತಲ್ವಾ ಏನು ಅಂತ. ಇರಂಗಿದ್ರೆ ಇರ್ತಾರೆ, ಇಲ್ಲ ಹೋಗ್ತಾರೆ. ಏನು ಮಾಡೋಕ್ಕಾಗತ್ತೆ? ನಾನೇನು ಮಾಡೋಕ್ಕಾಗತ್ತೆ? ಎಲ್ಲೂ ಹೋಗಲ್ಲ, ಬರ್ತಾರೆ ಮತ್ತೆ.
ಒಟ್ನಲ್ಲಿ ನಮಗೆ ನೋಡೋರಿಗೆ ನಮಗೆ ಹಿಂಸೆ ಒಟ್ಟಿನಲ್ಲಿ ಇದು ನೋಡ್ತಾ ಇರ್ಬೇಕು. ನಿಮ್ದು ರಾಮಾಯಣ ಮುಗಿಸಲ್ಲ ನೀವು.
ಹಿಂಸೆ ಏನ್ರಿ, ನಾನು ಹೇಳ್ತಾ ಇದ್ದೀನಿ, ಇದು ವ್ಯವಸ್ಥೆ, ಇದು ಪ್ರಪಂಚ, ಇದು ಹಿಂಗೆ ಬದುಕಬೇಕು, ದುಡ್ಡು ಬೇಕು ರೀ. ದುಡ್ಡಿಲ್ಲ ಅಂದ್ರೆ ಏನೂ ನಡೆಯಲ್ಲ ರೀ. ಏನಿದೆ ಹೇಳಿ ನಿಮ್ಗೆ? ಎಲ್ಲದೂ ದುಡ್ಡು ಮೇಲೆ ಇರೋದು. ಪ್ರೀತಿ, ವಿಶ್ವಾಸ, ಬದನೆಕಾಯಿ ಎಲ್ಲ ದುಡ್ಡೇ. ದುಡ್ಡು ಬೇಕಷ್ಟೇ ಮನುಷ್ಯನಿಗೆ.
ಅಲ್ಲ, ನಿಮಗೆ ಈಗ ಸಾಕು ಮಗ ವೆಂಕಿ ನಿಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಅಂಥವರೇ ಅಷ್ಟೊಂದು ಹೆಲ್ಪ್ ಮಾಡ್ತಿರುವಾಗ ನಿಮಗೆ ಏನು ರೀ ಅದು?
ಹ್ಞೂ
ಜನ ಏನಂತಾರೆ ಅನ್ನೋ ಒಂದು ಇದು ಬೇಡವಾ ನಿಮಗೆ ಆ್ಯಕ್ಚುಲಿ?
ಅಲ್ಲ, ಜನ ಏನು ರೀ, ಜನ ಏನಂತಾರೆ? ನಾನು ನನಗೋಸ್ಕರ ಬದುಕು, ಜನಕ್ಕೋಸ್ಕರ ಅಲ್ಲ. ನಾನು ನನ್ನ ಬದುಕು, ನಾನೇನು ತಪ್ಪು ಹೇಳ್ತಿಲ್ಲ. ಅವನು ಇದು ಮಾಡಿ, ಅವ್ನು ಓಡಿಸಿ, ಅವ್ನು ಸುಮ್ಮನೆ ಇಟ್ಕೊಬೇಡಿ. ಅವ್ನು ಇಟ್ಕೊಂಡು ಏನು ಮಾಡ್ತಾರೆ ಇವರು? ಅದೇ ಹೇಳ್ತಿರೋದು, ಏನಾಗ್ತಿದೆ ಇವಾಗ? ಅವ್ನು ವೆಂಕಿ ಎಲ್ಲ ಬರ್ದು ಏನು ಮಾಡ್ತಾನೆ ಅವನು? ಏನು ಮಾಡೋಕ್ಕಾಗಲ್ಲ ಅವನ ಕೈಲಿ. ಅದೆಲ್ಲ ಹೋಗಿ ಮಾರ್ಕೊಂಡಿದ್ದಾನೆ, ಏನು ಪ್ರಯೋಜನ ಇಲ್ಲ. ಅದರಿಂದ 1 ರೂಪಾಯಿ ಸಿಗಲ್ಲ. ಇವ್ರು ಇನ್ನೂ ಅದೇ ಇದು ಮಾಡೋಕು, ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಮತ್ತು ನೋಡಿ ಯಾವುದೋ ಸ್ವಿಗ್ಗಿ ಪಗ್ಗಿ ಮಾಡಿಕೊಂಡು ಹಾಂ ಅವೆಲ್ಲ ಮಾಡಿಕೊಂಡು.
ಒಟ್ಟಿನಲ್ಲಿ ನಿಮಗೆ ಬದಲಾಗೋ ಒಂದು ಲಕ್ಷಣಗಳು ಇಲ್ಲ ಒಟ್ಟಿನಲ್ಲಿ ನಿಮಗೆ.
ಅಲ್ಲ, ನಾನು ಬದಲಾಗಿಲ್ಲ, ಅವ್ರುಗಳು ಬದಲಾಗಬೇಕು. ನಾನು ಕರೆಕ್ಟಾಗಿ ನಾನು ಹೇಳ್ತೇನೆ, ಏನು ರೀ ಕೆಲಸ, ದುಡ್ಡು ಬೇಕು ಮನುಷ್ಯನ, ದುಡ್ಡು ಮಾಡಿ ಅದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಕೇಳಲ್ಲ. ಬರೀ ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನೂ ಮಾಡಿಲ್ಲ ಇಷ್ಟು ವರ್ಷ, ಏನೂ ಮಾಡಿಲ್ಲ.
ಮಧು ಅವರೇ, ಸ್ವಲ್ಪ ಈಗ ಪಾತ್ರದಿಂದ ಹೊರಗಡೆ ಬನ್ನಿ.
ಪಾತ್ರ.
ತುಂಬ ಚೆನ್ನಾಗಿ ಅಭಿನಯಿಸ್ತೀರಂತ ಗೊತ್ತು ನಮಗೆ ಆ್ಯಕ್ಚುಲಿ. ಸೊ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ ಈಗಲೂ ಕೂಡ.
ಅಯ್ಯೋ.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ನಮ್ಮ ಜೊತೆಗೆ ಯಾರಿದ್ದಾರೆ ಅಂತ. ಸೊ ನಮ್ಮ ಕನ್ನಡ ಕಿರುತೆರೆ ಕಂಡಿರುವಂತಹ the certified ಜುಗ್ಗ, ನಮ್ಮ ಲಕ್ಷ್ಮಿ ಮತ್ತು ಶ್ರೀನಿವಾಸರ ಜ್ಯೇಷ್ಠ ಪುತ್ರ ಸಂತೋಷ್ ಅಲಿಯಾಸ್ Madhu Hegde ಅವರನ್ನು ಇಂಟರ್ವ್ಯೂ ಮಾಡುವಂತಹ ಸಮಯ. ಸೊ ಕಾಯ್ತಾ ಇರಿ, ಈ ಒಂದು ಸಂದರ್ಶನ ಬಹಳ ವಿಶೇಷವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.